ಜೈ ರಾಮಕೃಷ್ಣ. ನಮಸ್ತೆ. Navatharanga chiradoni YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದು 2024ನೇ ಹಳೆಯ ವರ್ಷ ಮುಕ್ತಾಯವಾಗಿ 2025ನೇ ಹೊಸ ವರ್ಷಕ್ಕೆ ನಾವೆಲ್ಲ ಕಾಲಿಟ್ಟಿದ್ದೇವೆ. ಇದರ ಜೊತೆಗೆ ರಾಮಕೃಷ್ಣ ಆಶ್ರಮದ ಪದ್ಧತಿಯ ಪ್ರಕಾರ ನಮಗೆಲ್ಲ ವಿಶೇಷವಾದ ಹಾಗೂ ಪವಿತ್ರವಾದ ದಿನ ಇಂದು ಕಲ್ಪತರು ದಿನ. ಇದಕ್ಕೆ ಕಾರಣ ಏನಂದರೆ, ರಾಮಕೃಷ್ಣ ಪರಮಹಂಸರು ತಮ್ಮ ಭಕ್ತರಿಗೆಲ್ಲ ಬೇಡಿದ ವರಗಳನ್ನು ದಯಪಾಲಿಸಿದಂತಹ ದಿನ ಹಾಗೂ ಇದು ಇಂದು ದಯಪಾಲಿಸುವಂತಹ ದಿನ, ಪವಿತ್ರವಾದ ದಿನ. ಆದ ಕಾರಣ ರಾಮಕೃಷ್ಣ ಪರಮಹಂಸರಲ್ಲಿ ನಮ್ಮ ಬೇಡಿಕೆಗಳನ್ನು ಅರ್ಪಿಸೋದ್ರ ಮೂಲಕ ದಯಾಸಾಗರ ನೀನು ದಾತಾರನೈ ನೀನು ಎಂಬ ಗೀತೆಯನ್ನು ರಾಮಕೃಷ್ಣಾಶ್ರಮದ ಹಿರಿಯ ಯತಿಗಳಾದ ಸ್ವಾಮಿ ಪುರುಷೋತ್ತಮಾನಂದಜಿ ಮಹಾರಾಜ್ ಅವರು ರಚಿಸಿರುವಂತಹ ಈ ಗೀತೆಯ ಮೂಲಕ ಅವರಲ್ಲಿ ಪ್ರಾರ್ಥನೆ ಸಲ್ಲಿಸೋಣ. ಈ ಗೀತೆಯನ್ನು ಕೇಳಿ ಹರಸಿ, ಆಶೀರ್ವದಿಸಿ, ಪ್ರೋತ್ಸಾಹಿಸಿ. ಹಾಗೂ ಎಲ್ಲರಿಗೂ ಹೊಸ ವರ್ಷದ ಹಾಗೂ ಕಲ್ಪತರು ದಿನದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತೇವೆ. ಈ ಗೀತೆ ರಾಗಮಾಲಿಕೆಯಲ್ಲಿದೆ. ದಯಾಸಾಗರ ನೀನು, ದಾತಾರನೈ ನೀನು, ನಾನೇಕೆ ದೀನನಾಗುಳಿಯಲಿನ್ನು. ದಯಾಸಾಗರ ನೀನು, ದಾತಾರನೈ ನೀನು, ದಯಾಸಾಗರ ನೀನು, ದಾತಾರನೈ ನೀನು, ನಾನೇಕೆ ದೀನನಾಗುಳಿಯಲಿನ್ನು. ಹೇ ದೇವ ನೀನೆನಗೆ ನೀಡಿರುವೆ ಕಣ್ಣೆರಡ, ಹೇ ದೇವ ನೀನೆನಗೆ ನೀಡಿರುವೆ ಕಣ್ಣೆರಡ, ಆದರವು ಕಾಣಲಾರವು ನಿನ್ನನು. ಹೇ ದೇವ ನೀನೆನಗೆ ನೀಡಿರುವೆ ಕಣ್ಣೆರಡ, ಆದರವು ಕಾಣಲಾರವು ನಿನ್ನನು. ನೀನಾದರೂ ನಿನ್ನ ಸಾಸಿರದ ನಯನದಿ, ನೀನಾದರೂ ನಿನ್ನ ಸಾಸಿರದ ನಯನದಿ, ನನ್ನ ದುರವಸ್ಥೆಯನು ನೀನಾದರೂ ನಿನ್ನ ಸಾಸಿರದ ನಯನದಿ ನನ್ನ ದುರವಸ್ಥೆಯನು ಕಾಣೇನು. ನನಗೊಂದು ಹೃದಯವಿದೆ, ನನಗೊಂದು ಹೃದಯವಿದೆ. ಆ ಆ ನನಗೊಂದು ಹೃದಯವಿದೆ, ನನಗೊಂದು ಹೃದಯವಿದೆ, ಅದ ಕೊಟ್ಟವನು ನೀನೇ. ನನಗೊಂದು ಹೃದಯವಿದೆ, ನನಗೊಂದು ಹೃದಯವಿದೆ, ಅದ ಕೊಟ್ಟವನು ನೀನೇ, ಆದರದು ಬತ್ತಿರುವ ಕೆರೆಯಂತಿದೆ. ನನಗೊಂದು ಹೃದಯವಿದೆ, ಅದ ಕೊಟ್ಟವನು ನೀನೇ, ಆದರದು ಬತ್ತಿರುವ ಕೆರೆಯಂತಿದೆ. ನಿನ್ನ ಹೃದಯ ಸರೋವರದ ಸುಧೆಯನೊಂದಿಷ್ಟು, ನಿನ್ನ ಹೃದಯ ಸರೋವರದ ಸುಧೆಯನೊಂದಿಷ್ಟು ನನ್ನೆದೆಗೆ ನೀನೇ ಹರಿಸಬಾರದೆ. ನಿನ್ನ ಹೃದಯ ಸರೋವರದ ಸುಧೆಯನೊಂದಿಷ್ಟು ನನ್ನೆದೆಗೆ ನೀನೇ ಹರಿಸಬಾರದೆ. ಆನಂದ ಘನ ನೀನು, ಆನಂದ ಘನ ನೀನು, ಆನಂದ ಘನ ನೀನು, ನಿನ್ನ ಪುತ್ರನು ನಾನು. ಆನಂದ ಘನ ನೀನು, ನಿನ್ನ ಪುತ್ರನು ನಾನು. ಬರಲಿ ಆನಂದ ಎನ್ನ ಎದೆಗೂ. ಆನಂದ ಘನ ನೀನು, ನಿನ್ನ ಪುತ್ರನು ನಾನು ಬರಲಿ ಆನಂದ ನನ್ನ ಎದೆಗೂ. ನೀನು ನನ್ನವನಯ್ಯ, ನಾನಂತೂ ನಿನ್ನವನೇ. ನೀನು ನನ್ನವನಯ್ಯ, ನಾನಂತೂ ನಿನ್ನವನೇ. ಇನ್ನೇಕೆ ಚಿಂತಿಸಲಿ ಯಾವ ಬಗೆಗೂ? ನೀನು ನನ್ನವನಯ್ಯ, ನಾನಂತೂ ನಿನ್ನವನೇ. ಇನ್ನೇಕೆ ಚಿಂತಿಸಲಿ ಯಾವ ಬಗೆಗೂ? ಇನ್ನೇಕೆ ಚಿಂತಿಸಲಿ ಯಾವ ಬಗೆಗೂ? ಇನ್ನೇಕೆ ಚಿಂತಿಸಲಿ ಯಾವ ಬಗೆಗೂ? ಧನ್ಯವಾದಗಳು. ಮತ್ತೊಮ್ಮೆ ಹೊಸ ವರ್ಷದ ಹಾಗೂ ಕಲ್ಪತರು ದಿನದ ಶುಭಾಶಯಗಳನ್ನು ತಿಳಿಸುತ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಜೈ ಶ್ರೀಮಾತಾ.